ಮಗು, ಸಫಲತೆ ಮತ್ತು ವಿಫಲತೆ ಇವೆರಡು ಮನುಷ್ಯನಿಗೆ ಎದುರಾಗುವ ಎರಡು ಪ್ರಮುಖ ಘಟ್ಟಗಳು. ಇದರಲ್ಲಿ ನಿನಗೆ ಲಾಭ ನಷ್ಟ ಎರಡೂ ಸಿಕ್ಕಿರುತ್ತವೆ. ಇದು ನಿನ್ನನ್ನೇ ಅವಲಂಬಿಸಿರುತ್ತದೆ. ಕೆಲವೊಂದು ಬಾರಿ ಮನುಷ್ಯನಿಗೆ ಸಫಲತೆ ಸಿಕ್ಕಾಗ ಅಹಂಕಾರ ಅಹಂ ಮೂಡಿಬಿಡುತ್ತದೆ. ಆಗ ನಾನೇ ನನ್ನಿಂದಲೇ ಎಲ್ಲ ಅಂದುಕೊಳ್ಳುತ್ತಾನೆ, ವಿನಾಶದ ಕಡೆಗೆ ಮುಂದುವರಿಯುತ್ತಾನೆ. ತಾನು ಹೋಗುತ್ತಿರುವ ದಾರಿ ಏನೆಂಬುದೇ ತಿಳಿದಿರುವುದಿಲ್ಲ. ಅದೇ ಈ ಸಫಲತೆಯ ವಿಚಾರವನ್ನ ಸ್ಥಿರ ಮನಸ್ಸಿನಲ್ಲಿ ನೆಲೆಗೊಳಿಸಿದರೆ ಸಫಲತೆಯಿಂದ ಸಿಕ್ಕ ಒಳ್ಳೆಯ ಜೀವನವನ್ನ ಸಂತೋಷದಿಂದ ಅನುಭವಿಸಬಹುದು. ಹಾಗೆ ಒಳ್ಳೆಯ ಕರ್ಮ ಮಾಡುತ್ತಾ ಸಾಗಿದರೆ ಇದರಿಂದ ಸಿಗುವ ಸಂಪತ್ತಿನಿಂದ ಸಮಾಜಕ್ಕಾದರೂ ಇಲ್ಲವೇ ನಿಸ್ಸಹಾಯಕರಿಗಾದರೂ ಕೊಂಚವೇ ಒಳ್ಳೆಯದು ಮಾಡುವ ಆಲೋಚನೆ ಮೂಡುತ್ತದೆ. ಇದರಿಂದ ಈ ಸಫಲತೆ ನಿನ್ನ ಪಾಲಿಗೆ ವರವಾಗುತ್ತದೆ. ಈ ವರದಿಂದ ನೀನು ಉನ್ನತ ಸ್ಥಾನದಲ್ಲಿ ಸ್ಥಿರವಾಗುತ್ತೀಯ. ನಿನ್ನ ಆಲೋಚನೆಗಳು ನಿನ್ನನ್ನ ಗೌರವಿಸುವಂತೆ ಮಾಡುತ್ತವೆ ಕಂದ. ಅದೇ ವಿಫಲತೆಯ ಬಗ್ಗೆ ಹೇಳುವುದಾದರೆ, ಯಾವಾಗ ನಿನಗೆ ಸೋಲಾಗುತ್ತದೋ ಆಗ ಅದೇ ವಿಚಾರ ನಿನ್ನ ತಲೆಯಲ್ಲಿ ನೆಲೆಸುತ್ತದೆ. ಸದಾ ನಿರಾಶನಾಗಿ ಕೊರಗುತ್ತಾ ದುಃಖಿಯಾಗಿ ಸೋತೆ ಸೋತೆ ಎಂದುಕೊಳ್ಳುತ್ತಾ ಜೀವನದಲ್ಲಿ ಮುಂದೆ ಹೋಗುವ ಧೈರ್ಯ ಮೂಡಿಸಿಕೊಳ್ಳದೆ ಕುಗ್ಗುತ್ತೀಯ ಕಂದ. ಆ ವಿಚಾರವನ್ನ ಮನಸ್ಸಿನಿಂದ ಕಿತ್ತೆಸೆದು ಬುದ್ಧಿಯಿಂದ ಅದರ ಬಗ್ಗೆ ಯೋಚಿಸಬೇಕು. ನನಗೆ ಏಕೆ ಸೋಲಾಯಿತು, ವಿಫಲತೆಯನ್ನು ಹೊಂದುವಂತ ಕೆಲಸ ನಾನೇನು ಮಾಡಿದೆ ಎಂದು ಯೋಚಿಸು. ಆಗ ನಿನ್ನ ತಪ್ಪಿನ ಅರಿವು ನಿನಗಾಗುತ್ತದೆ. ಆಗ ಮುಂದಿನ ಸಾರಿ ನಿನ್ನ ಪೂರ್ಣ ಗಮನ ಶ್ರದ್ಧೆ ಪೂರ್ಣವಾಗಿ ಗುರಿ ಮುಟ್ಟುವ ಕಡೆಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೀಯ. ಇದರಿಂದ ನಿನಗೆ ಸಫಲತೆ ಸಿಗುತ್ತದೆ ಕಂದ. ಜನ ತಾತ್ಸಾರವನ್ನ ಏಕೆ ಮಾಡುತ್ತಾರೆ ಗೊತ್ತಾ? ಅವರಿಗೆ ಏನಾದರೂ ಅದ್ಭುತವಾದದ್ದು ಸಿಕ್ಕಾಗ, ಇಲ್ಲವೇ ಇನ್ನೂ ಹೆಚ್ಚಿನ ಒಳ್ಳೆಯ ವ್ಯಕ್ತಿಯ ಹುಡುಕಾಟದಲ್ಲಿದ್ದಾಗ. ಜೀವನದಲ್ಲಿ ಸಾಗಲು ತಯಾರಾದ ದಾರಿಗಳು ಎಂದಿಗೂ ಸಿಗುವುದಿಲ್ಲ. ದಾರಿಗಳನ್ನ ಮಾಡಿಕೊಂಡೇ ಸಾಗಬೇಕು. ಯಾರು ಹೇಗೆ ದಾರಿ ಮಾಡಿಕೊಳ್ಳುತ್ತಾರೋ ಅದೇ ತರಹ ದಡ ಸಿಗುತ್ತದೆ. ಏಕಾಂತವೆನ್ನುವುದು ನಿನ್ನ ಪರಿಚಯ ಒಂದು ಒಳ್ಳೆಯ ಮಹತ್ವಪೂರ್ಣ ವ್ಯಕ್ತಿಯ ಜೊತೆಗೆ ಮಾಡಿಸುತ್ತದೆ. ಆ ವ್ಯಕ್ತಿ ಬೇರ್ಯಾರೂ ಅಲ್ಲ, ನೀನೇ ಆಗಿರುವೆ ಕಂದ. ನಿನ್ನ ಮನಸ್ಸು ಸದಾ ದುಃಖದಲ್ಲಿದ್ದರೆ ಅದನ್ನ ಒಮ್ಮೆ ಕೇಳಿಬಿಡು, ಎಷ್ಟು ಹಾಗೆ ಎಲ್ಲಿಯ ತನಕ ದುಃಖವಾಗಿರಬೇಕು ಎಂದು. ಆಗ ನಿನ್ನ ಮನಸ್ಸು ನಿನಗೆ ಹೇಳುತ್ತದೆ, ಜನರು ನಿನ್ನ ಜೊತೆ ತಪ್ಪಾಗಿ ವರ್ತಿಸಿದ್ದಾರೆ, ಅವರು ನನ್ನ ಬಳಿ ತಪ್ಪಾಯಿತು ಎಂದು ಕೇಳಬೇಕು, ಅವರು ಬದಲಾಗಬೇಕು. ಅದು ಬಹುಶಃ ಎಂದಿಗೂ ಆಗದಿದ್ದರೂ ಕೆಲವರಿಗೆ ಎಂದಿಗೂ ಅನ್ನಿಸುವುದೇ ಇಲ್ಲ ಅವರು ತಪ್ಪು ಮಾಡಿದ್ದಾರೆ ಎಂದು. ಹಾಗಾಗಿ ಕಂದ, ದುಃಖವೆನ್ನುವುದು ಜನರ ವ್ಯವಹಾರದಿಂದಲ್ಲ, ಯೋಚಿಸುವ ಯೋಚನೆಯಿಂದ ಉಂಟಾಗುತ್ತದೆ. ಹಾಗಾಗಿ ನಿನ್ನ ಯೋಚನೆ ಬದಲಿಸು, ನಿನ್ನ ದುಃಖ ತಾನಾಗಿಯೇ ಬದಲಾಗುತ್ತದೆ. ಪ್ರಶಂಸೆಯ ಕೊಳದ ಕೆಳಗೆ ಅರ್ಥವೆನ್ನುವ ನದಿ ಹರಿಯುತ್ತಲೇ ಇರುತ್ತದೆ. ಯಾವ ವ್ಯಕ್ತಿಯೇ ಆಗಲಿ ಸಾವಿರ ವಸ್ತುಗಳ ಬಗ್ಗೆ ತಿಳಿದುಕೊಂಡಿರಲಿ, ಹಾಗೆ ಈ ಜಗತ್ತನ್ನೇ ತಿಳಿದಿರಲಿ, ಆದರೆ ಅವನು ಅವನನ್ನೇ ಸರಿಯಾಗಿ ತಿಳಿದಿರದ ಮೇಲೆ ಅವನು ಅಜ್ಞಾನಿಯೇ ಆಗಿರುತ್ತಾನೆ. ಯಾರಾದರೂ ನಿನ್ನನ್ನ ತೆಗಳಿದರೆ ಚಿಂತಿಸಬೇಡ, ಬೇಸರ ಪಟ್ಟುಕೊಳ್ಳಬೇಡ. ವಾಸ್ತವವಾಗಿ ನಿನ್ನ ಬೆಲೆ ಅವನಿಗೆ ತಿಳಿದಿರುವುದಿಲ್ಲ ಅಂದು ಸುಮ್ಮನಾಗಿ ಬಿಡು ಕಂದ.
ಶ್ರದ್ಧೆ, ಪ್ರಾಮಾಣಿಕತೆ, ಒಳ್ಳೆಯ ರೀತಿ ನೀತಿ, ಧರ್ಮದ ಸೇವೆ, ಕರುಣೆ, ಪ್ರೇಮ, ಪರಿಶ್ರಮವೆನ್ನುವುದು ಅದೃಷ್ಟದ ಕೀಲಿಕೈ ಇದ್ದಂತೆ ಬೀಗ ಹಾಕಿರುವ ಭವಿಷ್ಯದ ಬಾಗಿಲನ್ನು ತೆರೆದು ಬಿಡುತ್ತದೆ. ಕಂದ, ಶಬ್ದ, ಯೋಚನೆ ಎನ್ನುವುದು ನಿನಗೆ ಜಗತ್ತನ್ನ ತೋರಿಸುತ್ತದೆ. ಯಾವ ಸಂಬಂಧ ನಿನ್ನನ್ನ ಅಳಿಸುತ್ತದೆಯೋ ಅದಕ್ಕಿಂತ ಆಳವಾದ ಸಂಬಂಧವಿಲ್ಲ. ಅದೇ ನೀನು ಅಳುವಾಗ ನಿನ್ನಿಂದ ದೂರವಾಗುವ ಸಂಬಂಧಕ್ಕಿಂತ ಕೆಳಮಟ್ಟದ ಸಂಬಂಧ ಯಾವುದೂ ಇಲ್ಲ. ಹಿಂದೆ ಆಗಿದ್ದರ ಬಗ್ಗೆ ನೆನೆದು ಅಳಬೇಡ, ಅದು ಮುಗಿದು ಹೋಗಿದೆ. ಭವಿಷ್ಯದ ಬಗ್ಗೆ ಚಿಂತಿಸಿ ಒತ್ತಡಕ್ಕೆ ಒಳಗಾಗಬೇಡ, ಅದು ಇನ್ನೂ ಬಂದೇ ಇಲ್ಲ. ವರ್ತಮಾನದಲ್ಲಿ ಜೀವಿಸು, ಹಾಗೆ ಅದನ್ನೇ ಸುಂದರವಾಗಿಸು. ಯಾವಾಗಲೂ ಶಾಂತವಾಗಿರು. ಇದರಿಂದ ಜೀವನದಲ್ಲಿ ನೀನು ಬಲವಾಗಿರುವ ಅನುಭವವಾಗುತ್ತದೆ. ಏಕೆಂದರೆ ಕಬ್ಬಿಣ ಆರಿದ ಮೇಲೆಯೇ ಬಹಳಷ್ಟು ಗಟ್ಟಿಯಾಗುತ್ತದೆ ಮಗು. ಅದೇ ಬಿಸಿಯಿದ್ದಾಗ ಅದನ್ನ ಯಾವ ಆಕಾರದಲ್ಲಾದರೂ ಹಾಕಿಬಿಡಬಹುದು. ಅದಕ್ಕಾಗಿ ವಿಪತ್ತಿನ ಸಮಯದಲ್ಲಿ ಈ ಏಳು ಗುಣಗಳನ್ನ ಕಾಪಾಡಿಕೋ ಕಂದ. ನಿನ್ನ ಜ್ಞಾನ, ನಿನ್ನ ವಿನಮ್ರತೆಯನ್ನ ಹಾಗೂ ನಿನ್ನ ಬುದ್ಧಿಯನ್ನ, ಹಾಗೆ ನಿನ್ನೊಳಗಿನ ಸಾಹಸವನ್ನ, ಹಾಗೆ ನಿನ್ನ ಒಳ್ಳೆಯ ಕರ್ಮ, ಸತ್ಯ ಹೇಳುವ ಅಭ್ಯಾಸವನ್ನ ಮತ್ತು ನನ್ನಲ್ಲಿ ನಿನಗೆ ಇರುವ ವಿಶ್ವಾಸವನ್ನ. ಆತ್ಮಕ್ಕೆ ಯಾವಾಗಲೂ ತಿಳಿದಿರುತ್ತದೆ ಸರಿ ಯಾವುದು ತಪ್ಪ್ಯಾವುದು ಎಂದು. ಆದರೆ ಮನುಷ್ಯನ ಎದುರಿಗೆ ಸವಾಲುಗಳಿವೆ. ಅವನು ಸ್ವೀಕರಿಸುವ ರೀತಿಯಲ್ಲೇ ಅದನ್ನ ಪಡೆಯುತ್ತಾನೆ. ಕಠಿಣ ಪರಿಸ್ಥಿತಿಗಳಲ್ಲಿ ವ್ಯಕ್ತಿ ಒಂಟಿಯಾಗುತ್ತಾನೆ, ಆದರೆ ಸಮಸ್ಯೆಯ ಕಾರಣದಿಂದ ವ್ಯಕ್ತಿ ಗಟ್ಟಿಯಾಗುತ್ತಾ ಹೋಗುತ್ತಾನೆ, ಆತ್ಮವಿಶ್ವಾಸ ಹೊಂದುತ್ತಾನೆ. ನಿನಗೆ ಯಾರು ಗೌರವ ಕೊಡುತ್ತಾರೋ ಅಂತಹವರಿಗೆ ಗೌರವ ಕೊಡು. ಅದು ಬಿಟ್ಟು ಯೋಗ್ಯತೆ ಅಳೆಯುವವನ ಎದುರಿಗೆ ತಲೆ ತಗ್ಗಿಸಿದರೆ ಹೇಡಿಯ ಲಕ್ಷಣವಾಗಿರುತ್ತದೆ ಕಂದ ಅದು. ನೀನು ಇಡೀ ಜೀವನ ಹಣ ಸಂಪಾದನೆಯಲ್ಲೇ ಪರಿಶ್ರಮ ಪಡುತ್ತೀಯ. ಹಣ ನಿನಗೆ ಬೇಕಾದ ಸಾಮಾನುಗಳನ್ನ ತಂದುಕೊಡಬಹುದು, ಹಾಗೆ ನಿನಗೆ ಸುಖವೂ ತಂದುಕೊಡಬಹುದು. ಅದೇ ತರಹ ಸಾಮಾನುಗಳ ಜೊತೆಗೆ ಗೌರವ ಸಮ್ಮಾನವನ್ನ ಪಡೆದುಕೊಳ್ಳಬೇಕೆಂದರೆ ಖುಷಿ ಮತ್ತು ಆರೋಗ್ಯದ ಜೊತೆಗೆ ಗಟ್ಟಿಯಾದ ಪ್ರೀತಿಯ ಸಂಬಂಧಗಳನ್ನು ಪಡೆಯಬೇಕಾಗುತ್ತದೆ. ಇದಕ್ಕಾಗಿ ನೀನು ಹಣಕ್ಕಿಂತ ಹೆಚ್ಚಾಗಿ ಆಶೀರ್ವಾದಗಳನ್ನ ಗಳಿಸಬೇಕಾಗುತ್ತದೆ. ಮಗು, ಒಂದು ಮಾತು ಎಂದಿಗೂ ನೆನಪಿಡು, ಹಣ ಗಳಿಸಿದವನು ಆಶೀರ್ವಾದಗಳನ್ನ ಗಳಿಸಬೇಕೆಂದೇನಿಲ್ಲ. ಹಾಗೆ ಆಶೀರ್ವಾದವನ್ನ ಗಳಿಸಿಕೊಂಡವನು ಒಂದಲ್ಲ ಒಂದು ದಿನ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿಯೇ ಹಣ ಗಳಿಸುತ್ತಾನೆ. ಬೇರೆಯವರ ಮುಂದೆ ಕೈ ಚಾಚಿ ನಿಂತು ಬೇರೆಯವರ ಆಸರೆಯನ್ನೇ ಪದೇ ಪದೇ ಕೇಳುತ್ತಿರುವವನು ಅವನ ಸ್ವಂತ ಅಸ್ತಿತ್ವವೇ ಮುಗಿದು ಹೋಗುತ್ತದೆ. ಮಗು, ಉದಯಿಸುವ ಸೂರ್ಯನ ಮುಂದೆ ಹೇಗೆ ಚಂದ್ರನ ಬೆಳಕು ಕ್ಷೀಣವಾಗುತ್ತಾ ಹೋಗುತ್ತದೆಯೋ ಹಾಗೆಯೇ ಶಕ್ತಿವಂತನು ಅವನೇ ಆಗಿರುತ್ತಾನೆ. ಯಾರು ಅವನ ಬಲದ ಮೇಲೆ ಅವನು ನಿಂತಿರುತ್ತಾನೋ, ಯಾವ ರೀತಿ ಬಲ ಹೆಚ್ಚುತ್ತಾ ಹೋಗುತ್ತದೆಯೋ ಅದೇ ರೀತಿ ನಿನಗೆ ನಿನ್ನ ಶಕ್ತಿಯ ಅರಿವಾಗುತ್ತಾ ಹೋಗುತ್ತದೆ ಕಂದ. ಹಾಗೆ ನಿನ್ನ ಜೀವನದಲ್ಲಿ ನೀನು ಯಾರಿಗೆಲ್ಲ ಮಹತ್ವ ಕೊಟ್ಟೆಯೋ ಅವರು ನಿನಗಾಗಿ ಯಾವ ಕೊಡುಗೆಯನ್ನೂ ನೀಡಿಲ್ಲ ಎಂದು ನಿನಗೆ ತಿಳಿಯುತ್ತದೆ. ಸುಳ್ಳು, ಕಳ್ಳತನ, ಕೆಲವರ ಬೆನ್ನು ಹತ್ತಿ ನಡೆಯುವುದು, ಈ ಮೂರು ಮನುಷ್ಯನನ್ನ ಸರ್ವನಾಶ ಮಾಡಿಬಿಡುತ್ತದೆ ಕಂದ. ಜೀವನದಲ್ಲಿ ಸತ್ಯ ತಿಳಿಯಬೇಕೆಂದರೆ ಎಲ್ಲಕ್ಕಿಂತ ಮೊದಲು ನಿನ್ನನ್ನ ನೀನು ಶೂನ್ಯವಾಗಿಸಬೇಕು. ನಿನ್ನ ಎಲ್ಲ ಪರದೆಗಳನ್ನ ಅಂದರೆ ಮುಖವಾಡಗಳನ್ನ ಕಳಚಬೇಕು.
ನಿನ್ನ ಗುರುತಿಸುವಿಕೆ ಮತ್ತು ಊಹೆ ಮಾಡುವ ಮನಸ್ಥಿತಿಯನ್ನ ತೊರೆದು ನೋಡು. ಆಗ ಜೀವನದ ಸತ್ಯ ಅರಿಯಲು ಸಜ್ಜಾಗುತ್ತದೆ ನಿನ್ನ ಮನಸ್ಸು. ನಿನ್ನ ಮನಸ್ಸಿನಲ್ಲಿ ಯಾರಿಗಾದರೂ ದುಃಖ ಕೊಡುವ ಭಾವನೆ ಇದ್ದರೆ ನೀನು ನಿನಗಾಗಿಯೇ ಬೀಜವನ್ನ ಬಿತ್ತುತ್ತಿದ್ದೀಯಾ ಎಂದರ್ಥ ಕಂದ. ನಿನ್ನ ಮನಸ್ಸಿನಲ್ಲಿ ದುಃಖ ಕೊಡುವ ಬೀಜವಿದೆ ಎಂದರೆ ಅದು ನಿನ್ನ ಮನಸ್ಸೆಂಬ ಭೂಮಿಯೊಳಗೇ ಬೀಳುತ್ತದೆ. ಅದು ಬೇರೊಬ್ಬರ ಮನಸ್ಸಿನ ಭೂಮಿಯಲ್ಲಿ ಎಂದಿಗೂ ಬೀಳುವುದಿಲ್ಲ. ಏಕೆಂದರೆ ಬೀಜ ನಿನ್ನೊಳಗೇ ಇದೆ. ಹಾಗಾಗಿ ಗಿಡವು ನಿನ್ನೊಳಗೇ ಹುಟ್ಟುತ್ತದೆ. ಅದರ ಫಲವನ್ನು ನೀನೇ ತಿನ್ನಬೇಕು. ವಾಸ್ತವವಾಗಿ ನಾನು ನಿನ್ನೊಳಗೆ ಇದ್ದೇನೆ, ಆದರೆ ನೀನೇ ನಿನ್ನೊಳಗೆ ಇಳಿದು ನೋಡಬೇಕು. ಎಷ್ಟೊಂದು ಆನಂದ ಸಿಗುತ್ತದೆ ಎಂದು ನಿನಗೆ ಆಗ ತಿಳಿಯುತ್ತದೆ. ಕಳೆದುಕೊಂಡವನಿಗೆ ಮಾತ್ರ ಪಡೆದುಕೊಳ್ಳುವುದರ ಮಹತ್ವ ತಿಳಿದಿರುತ್ತದೆ. ಹಾಗಾಗಿ ನೀನು ಸುಖಿಯಾಗಿರುವಾಗ ಈ ಬಡ ಫಕೀರನನ್ನ ಎಂದಿಗೂ ಮರೆಯಬೇಡ. ಹಾಗೆ ನೀನು ದುಃಖಿಯಾಗಿದ್ದಾಗ ಈ ನಿನ್ನ ಗುರುವಿನ ಭರವಸೆಯ ಮೇಲೆ ವಿಶ್ವಾಸ ನಂಬಿಕೆ ಇಡು. ಯಾರದ್ದಾದರೂ ಆತ್ಮ ನೋಡುವ ಮೊದಲು ಅವನಿಗೆ ಸ್ವಾತಂತ್ರ್ಯ ನೀಡು. ಹಾಗೆ ಯಾರನ್ನಾದರೂ ಅರಿಯಬೇಕೆಂದರೆ ಅವರಿಗೆ ಒಂದು ಅವಕಾಶ ಕೊಡು, ವಿಶ್ವಾಸವಿಡು ಮಗು. ಜೀವನವಿಡೀ ದುಃಖಿಸುತ್ತಲೇ ಇದ್ದರೆ, ಅದರ ಬಗ್ಗೆ ಚಿಂತಿಸುತ್ತಲೇ ಇದ್ದರೆ ಜೀವನವಿಡೀ ದುಃಖಿಯಾಗಿಯೇ ಕೊನೆಯವರೆಗೂ ಉಳಿಯುವೆ. ಸುಖದ ಆಲೋಚನೆ ಮಾಡಿದರೆ ಸುಖಿಯಾಗಿಯೇ ಇರುವೆ. ನಿನ್ನ ಆಲೋಚನೆ ಯಾವುದೋ ನಿನ್ನ ಮನಸ್ಸು ಅದನ್ನೇ ಸಕ್ರಿಯಗೊಳಿಸುತ್ತದೆ. ಹಾಗಾಗಿ ನಿನ್ನ ಜೀವನದಲ್ಲಿ ಒಂದು ನಿರ್ಣಯ ಮಾಡು. ಕೆಲವರು ನನಗೆ ನೀನೇ ಬೇಕು ಸಾಯಿ ಎಂದರು. ಅವರ ಜೀವನದ ನಿರ್ಣಯ ನಾನು ಮಾಡಿರುವೆ. ಹಾಗಾಗಿ ನೀನು ಇಂದೇ ಕೇವಲ ಒಂದು ನಿರ್ಣಯ ಮಾಡು, ನನಗೆ ನನ್ನ ಸಾಯಿಯೇ ಬೇಕೆಂದು. ಹಾಗೆ ನನ್ನ ಜೀವನದಲ್ಲಿ ಏನಾಗುತ್ತದೋ ಅದು ನನ್ನ ಸಾಯಿಗೆ ಬಿಟ್ಟಿದ್ದೇನೆ ಎಂದು. ಆಗ ನಿನ್ನ ಜೀವನದ ಭವಿಷ್ಯದ ಪೂರ್ಣ ನಿರ್ಣಯ ನಾನು ಮಾಡುವೆ. ನಂಬಿಕೆ ಇಟ್ಟು ಈ ಗುರುವಿನ ಜೊತೆ ಸಾಗುವುದಾದರೆ ನನ್ನ ಕೈಗಳನ್ನ ಹಿಡಿದುಕೋ. ಖಂಡಿತವಾಗಿಯೂ ನೀನು ಇಚ್ಛಿಸುವ ದಡವನ್ನ ನಾನು ಸೇರಿಸುತ್ತೇನೆ. ಎಲ್ಲವೂ ಶುಭವಾಗುತ್ತದೆ, ಒಳಿತಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.